ಎರಡು ಅಪ್ಲಿಕೇಶನ್ ಬಂದಿದೆ. ಉಪಾಧ್ಯಕ್ಷರಿಗೆ ಒಂದು ಅಪ್ಲಿಕೇಶನ್ ಬಂದಿರೋದು.
ಸರಿ ಸರ್. ಹೆಸರುಗಳು ಸರ್?
ನೇತ್ರಾವತಿ.
ಅಧ್ಯಕ್ಷರಿಗೆ.
ಅಧ್ಯಕ್ಷರಿಗೆ ಮತ್ತೆ ಪದ್ಮ, ಎರಡು ಅಧ್ಯಕ್ಷರ ಸ್ಥಾನಕ್ಕೆ ಹಾಕಿದ್ದಾರೆ. ರುಕ್ಮಣಿ ಅಂತ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ಅಪ್ಲಿಕೇಶನ್ ಬಂದಿದೆ. ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿದ್ದೀವಿ. ಇದರಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಎರಡು ಅಪ್ಲಿಕೇಶನ್ಸ್ ಬಂದಿತ್ತು. ಇಬ್ಬರು ಸ್ಪರ್ಧಿಗಳು ಅಧ್ಯಕ್ಷರ ಸ್ಥಾನಕ್ಕೆ ನಾಮಿನೇಷನ್ ಹಾಕಿದ್ರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬರು ಮಾತ್ರ ಹಾಕಿರೋದ್ರಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಅಧ್ಯಕ್ಷರ ಸ್ಥಾನಕ್ಕೆ ಎಲೆಕ್ಷನ್ ಚುನಾವಣೆ ನಡೆಸಿದ್ದೀವಿ. ಅದರಲ್ಲಿ ಪದ್ಮಾ ಅವರು 6 ಓಟುಗಳು ತಗೊಂಡು ನೇತ್ರಾವತಿಗಿಂತ ಒಂದು ಓಟು ಹೆಚ್ಚಾಗಿ ತಗೊಂಡು ಇವರು ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರ ಸ್ಥಾನಕ್ಕೆ.
ಉಪಾಧ್ಯಕ್ಷರು?
ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವ್ರದ್ದು ಯಾರು ಇಲ್ಲ, ಪ್ರತಿಸ್ಪರ್ಧಿಗಳು ಇಲ್ಲದೆ ಇರೋದ್ರಿಂದ ರುಕ್ಮಿಣಿ ಅಮ್ಮ ಅವರು ಉಪಾಧ್ಯಕ್ಷರು.
ಅಧ್ಯಕ್ಷರು ಹೆಸರು ಸರ್?
ಅಧ್ಯಕ್ಷರು ಪದ್ಮ.
ಒಂದು ಎಲೆಕ್ಷನ್.
ಎಸ್.ಎನ್. ನಾರಾಯಣ ಸ್ವಾಮಣ್ಣಕ್ಕೆ, ಸಿದ್ದರಾಮಣ್ಣಕ್ಕೆ, ಡಿ.ಕೆ. ಶಿವಕುಮಾರ್ಕ್ಕೆ.
ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಎಸ್.ಎನ್. ನಾರಾಯಣ ಸ್ವಾಮಣ್ಣಗೆ, ಡಿ.ಕೆ. ಶಿವಕುಮಾರ್ಗೆ, ಸಿದ್ದರಾಮಣ್ಣಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ.
ಆತ್ಮೀಯ ಹುನಗುಂದ ಪಂಚಾಯತಿಯ ಬಂಧುಗಳೇ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಹುನಗುಂದ ಗ್ರಾಮ ಪಂಚಾಯತಿಯ ಈ ದಿನ ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶ್ರೀಮತಿ ಪದ್ಮಮ್ಮ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ರುಕ್ಮಿಣಿಯಮ್ಮ ಅವರು ಆಯ್ಕೆಯಾಗಿದ್ದಾರೆ.
ಪದ್ಮಮ್ಮ ರೆಡ್ಡಪ್ಪ ಅಂತ ಹೇಳು.
ಅವರೆಲ್ಲರಿಗೂ ಪದ್ಮಮ್ಮ ರೆಡ್ಡಪ್ಪ ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದು ರುಕ್ಮಣಮ್ಮ ವೆಂಕಟೇಶಪ್ಪ ಅವರಿಗೆ ನಮ್ಮ ಹುನಕುಂದ ಗ್ರಾಮ ಪಂಚಾಯತಿಯ ಎಲ್ಲ ಸಾರ್ವಜನಿಕರ ಪರವಾಗಿ ಮತ್ತು ಕಾಂಗ್ರೆಸ್ ಬಂಧುಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಚುನಾವಣೆ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್.ಎನ್. ನಾರಾಯಣಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಅಭಿವೃದ್ಧಿಯ ಒಂದು ವಿಚಾರವಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಒಂದು ತೀರ್ಮಾನವನ್ನು ತೆಗೆದುಕೊಂಡು ನಮ್ಮ ಶಾಸಕರ ಕೈಯನ್ನು ಬಲಪಡಿಸಬೇಕು ಅನ್ನೋ ಒಂದೇ ಒಂದು ಏಕೈಕ ಉದ್ದೇಶದಿಂದ ಈ ಒಂದು ಚುನಾವಣೆಯನ್ನು ನಡೆಸಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ. ಅವರ ಮಾರ್ಗದರ್ಶನದಲ್ಲೇ ಈ ಚುನಾವಣೆಯನ್ನು ನಡೆಸಿದ್ದು. ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಹುನುಕುಂದ ಗ್ರಾಮ ಪಂಚಾಯಿತಿಯಲ್ಲಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ಪ್ರತಿನಿಧಿಗಳು ಆಗಮಿಸಿದ್ದಾರೆ. ಅವರಿಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನು ಮುಂದೆ ಮಾನ್ಯ ಶಾಸಕರ ಏನೋ ಒಂದು ಸಲಹೆ ಸೂಚನೆಗಳ ಮೇರೆಗೆ ಈಗ ನಮ್ಮ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ, ಶಾಸಕರ ಸಲಹೆ ಸೂಚನೆಯನ್ನ ಪಡೆದುಕೊಂಡು, ಅವರ ಸಹಕಾರವನ್ನು ಪಡೆದುಕೊಂಡು ಹುನುಕುಂದ ಗ್ರಾಮ ಪಂಚಾಯತಿಯನ್ನ ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಈ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಂಪೂರ್ಣವಾಗಿ ಮಾನ್ಯ ಶಾಸಕರಾದಂಥ ನಮ್ಮ ಎಸ್.ಎನ್. ನಾರಾಯಣಸ್ವಾಮಿ ಅವರು ಸಂಪೂರ್ಣವಾದಂಥ ಸಹಕಾರವನ್ನು ಈ ಒಂದು ಚುನಾವಣೆ ನಡೆಯೋದಕ್ಕೆ ಎಲ್ಲ ಪೊಲೀಸ್ ಬಂದೋಬಸ್ತನ್ನು ನೀಡಿ ಈ ಒಂದು ಚುನಾವಣೆಯನ್ನ ನಡೆಸಿದ್ದಾರೆ. ನನ್ನ ವೈಯಕ್ತಿಕವಾಗಿ ಮಾನ್ಯ ಶಾಸಕರಿಗೆ ನನ್ನ ಅಭಿನಂದನೆಗಳು ಮತ್ತು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಆಯ್ಕೆಯಾಗಿದ್ದೀನಿ. MLA SN. Narayanaswamy ಅವರಿಂದ ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡುತ್ತೀನಿ.
ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ.
ನೀನು ಹೇಳಮ್ಮ.